ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹಿಸಿ. ವಿಶೇಷ ವಿಶೇಷವಾದಂಥ ಮಾಹಿತಿಗಳನ್ನು ನನ್ನ ಚಾನಲ್ನಲ್ಲಿ ಕೊಡ್ತಾ ಇರ್ತೇನೆ. ಈ ವಿಶೇಷವಾದಂಥ ವಿಷಯಗಳು ಎಲ್ಲರಿಗೂ ತಲುಪಬೇಕು ಎನ್ನುವುದೇ ನನ್ನ ಉದ್ದೇಶ. ಹಾಗಾಗಿ ತಾವೂ ಸಹಿತ ಇದರೊಂದಿಗೆ ಸಹಕರಿಸಿ. ಇಂದಿನ ವಿಷಯ ಐಮೂಲೆ. ಸಾಕಷ್ಟು ಭಾಗದಲ್ಲಿ, ಕೆಲವೊಂದು ನಮ್ಮ ರಾಜ್ಯದ ಜಿಲ್ಲೆಗಳಲ್ಲಿ ಈ ವಿಷಯದ ಬಗ್ಗೆ ಅಷ್ಟು ಹೆಚ್ಚು ಚರ್ಚೆ ಇಲ್ಲ. ಆದರೂ ಸಹಿತ ಸಾಕಷ್ಟು ಭಾಗಗಳಲ್ಲಿ ಐಮೂಲೆ ಅನ್ನುವಂಥ ವಿಷಯ ತುಂಬ ಚರ್ಚಿತವಾಗಿರುವಂತಹ ವಿಷಯ. ಹಾಗಾದರೆ ಈ ಐಮೂಲೆ ಅಂದರೆ ಏನು? ಈ ಐಮೂಲೆ ಅನ್ನೋದ್ರ ಬಗ್ಗೆ ಜನರಲ್ಲಿ ತುಂಬ ತಪ್ಪು ಕಲ್ಪನೆ ಇದೆ. ಇದರ ನಿಜವಾದ ವಿಷಯ ಏನು ಎನ್ನುವುದರ ಬಗ್ಗೆ ಇವತ್ತು ಸ್ವಲ್ಪ ಅರಿತುಕೊಳ್ಳೋಣ. ಇಲ್ಲಿ ಐಮೂಲೆ ಅನ್ನುವಂತಹ ಒಂದು ಶಬ್ದವೇ ಇಲ್ಲ. ಕಾಲಕ್ರಮೇಣ ಇದು ಆಡುಭಾಷೆಯಾಗಿ ಬಂದು ಐಮೂಲೆ ಆಗಿದೆ. ಇದರ ನಿಜವಾದ ಅರ್ಥ ಐಬು ಮೂಲೆ ಅಂತ. ಐಬು ಅಂದರೆ ಏನು? ತುಂಡಾಗಿರೋದಕ್ಕೆ ಐಬು ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ತಮಗೆಲ್ಲ ಗೊತ್ತಿರಬಹುದು, ಹಿಂದಿನ ದಿನಗಳಲ್ಲಿ ಕಾಲಿಗೆ ಏನಾದ್ರು ತೊಂದರೆ ಆದರೆ, ಕೈಗೆ ಏನಾದ್ರು ತೊಂದರೆ ಆದರೆ ಐಬಾಗಿದೆ, ಮುರಿದು ಹೋಗಿದೆ ಅಂತ ಮಾಡ್ತಿದ್ರು. ಆ ಮುರಿದು ಹೋಗಿದೆ ಅನ್ನೋದು ಐಬು ಅಂತ. ಈ ಐಬು ಅನ್ನೋದು ಸರಳವಾದ ಭಾಷೆಯಲ್ಲಿ ಐಬು ಮೂಲೆ ಅನ್ನೋದಕ್ಕೆ ಬರಲ್ಲ, ಅದು ಸ್ವಲ್ಪ ತಡವರಿಸುತ್ತೆ. ಆ ಕಾರಣಕ್ಕೆ ಅದು ಐಬು ಮೂಲೆ ಹೋಗಿ ಐ ಮೂಲೆ ಆಗೋಗಿದೆ. ಆದರೆ ಅದನ್ನೇ ಇವಾಗ ಐ ಮೂಲೆ ಅನ್ನೋದನ್ನು ಐದು ಮೂಲೆ ಅಂತ ಹೇಳ್ತಾರೆ. ಸಾಕಷ್ಟು ಜನ ಅಂತ ಪ್ರಶ್ನೆ ಕೇಳ್ತಾರೆ, ಈ ಐ ಮೂಲೆ ಅಂದರೆ ಏನು ಸರ್ ಅಂತ ಕೇಳ್ತಾರೆ. ನೀವೇನು ಅರ್ಥ ಮಾಡ್ಕೊಂಡಿದ್ದೀರಿ? ನಾನು ವಾಪಸ್ ಪ್ರಶ್ನೆ ಕೇಳಿದ್ರೆ ಅದೇ ಐದು ಮೂಲೆ ಇರುತ್ತಲ್ಲ, ಅದಕ್ಕೆ ಐ ಮೂಲೆ ಅಂತಾರೆ ಅಂತ ಹೇಳ್ತಾರೆ. ಖಂಡಿತವಾಗಿಯೂ ಈ ವಿಷಯವನ್ನು ತಪ್ಪು ಅರ್ಥ ಮಾಡ್ಕೊಳ್ಳೋಕೆ ಹೋಗಬೇಡಿ. ಐಬು ಅಂದರೆ ತುಂಡಾಗಿರೋದು ಅಂತ. ಅಂದರೆ ಇಲ್ಲಿ ನೋಡಿ, ಈ ರೀತಿ ನಿವೇಶನದಲ್ಲಿ ಈ ಭಾಗ ಕಟ್ಟಾಗಿದ್ದರೆ ಇದು ಐಮೂಲೆ ಅಂತ ಆಗತ್ತೆ. ಅಥವಾ ಇದೇ ರೀತಿ ಈ ಭಾಗ ಕಟ್ಟಾಗಿದ್ದರೂ ಸಹಿತ ಅದು ಐಮೂಲೆ ಅಂತ ಅನಿಸುತ್ತೆ.
ಹಾಗೆಯೇ ಈ ಭಾಗದಲ್ಲೂ ಸಹಿತ, ಈ ಭಾಗದಲ್ಲೂ ಸಹಿತ. ಅಂದರೆ ಮನೆಯ ನಿಮ್ಮ ನಿವೇಶನದ ಒಳಗಡೆ ಬರುವಂತಹ ಜಾಗೆಯ ಒಂದು ಮೂಲೆ ತುಂಡಾಗಿ ಅದು ಬೇರೆಯವರ ನಿವೇಶನಕ್ಕೆ ಅಥವಾ ಪಕ್ಕದ ಜಾಗೆಗೆ ಸೇರಿಕೊಂಡಾಗ ಅದು ಐಮೂಲೆ. ಮೂಲೆಗಳನ್ನೇ ಲೆಕ್ಕ ಇಟ್ಕೊಂಡು ಇದು ಐಮೂಲೆ ಅಂತ ಹೇಳೋದಕ್ಕೆ ಆಗಲ್ಲ, ತಪ್ಪಾಗತ್ತೆ. ಇದನ್ನೇ ಅರ್ಥವನ್ನು ಮಾಡ್ಕೊಳ್ಳೋದ್ರಲ್ಲೂ ತಪ್ಪು ಇದೆ. ಹೇಗಪ್ಪ ಅಂದರೆ, ಈಗ ಇದನ್ನು ನೀವು ಅಳತೆ ಮಾಡ್ಬೇಕಾದ್ರೆ ಇದೊಂದು ಮೂಲೆ, ಇದೊಂದು ಮೂಲೆ, ಇದೊಂದು ಮೂಲೆ, ಇದೊಂದು ಮೂಲೆ, ಇದೊಂದು ಮೂಲೆ, ಇದೊಂದು ಮೂಲೆ, ಒಂದು ಎರಡು ಮೂರು ನಾಲ್ಕು ಐದು, ಐದು ಮೂಲೆ ಬಂದಿದೆ. ಅದಕ್ಕೆ ಐಮೂಲೆ ಅಂದರೆ ಇದು ಸಹಿತ ತಪ್ಪೇನೆ. ಇದನ್ನೇ ನೀವು ಲೆಕ್ಕ ಹಾಕಿದಾಗ ಇದಕ್ಕೆ ಮೂಲೆ ಅಂತ ಹೇಳ್ತೀರಿ, ಇದಕ್ಕೆ ಮೂಲೆ ಅಂತ ಹೇಳ್ತೀರಿ, ಇದಕ್ಕೆ ಮೂಲೆ ಅಂತ ಹೇಳ್ತೀರಿ, ಇದಕ್ಕೆ ಏನಂತ ಹೇಳ್ತೀರಿ? ಹಾಗಿದ್ರೆ ಇದು ಸಹಿತ ಮೂಲೆನೇ ತಾನೇ. ಹಾಗೆ ಇದಕ್ಕೂ ಮೂಲೆ ಹೇಳ್ತೀರಿ, ಇದಕ್ಕೂ ಮೂಲೆ ಹೇಳ್ತೀರಿ. ಹಾಗಾದ್ರೆ ಮೂಲೆ ಅಂದರೆ ಯಾವುದು? ಇಲ್ಲಿ ಒಳಗಡೆ ಬಂದಿದೆ, ಇದಕ್ಕೂ ಮೂಲೆ ಅಂತೀರಿ. ಇಲ್ಲಿ ಹೊರಗಡೆ ಹೋಗಿದೆ, ಇದಕ್ಕೂ ಸಹಿತ ಮೂಲೆ ಅಂತೀರಿ. ಆ ರೀತಿ ಅಲ್ಲ, ನಿಮ್ಮ ನಿವೇಶನದ ಒಳಗಡೆ ಬಂದಿರುವಂತಹ ಜಾಗೆ ತುಂಡಾಗಿರೋದಕ್ಕೆ ಐಬು ಅಂತ ಹೇಳ್ತಾರೆ, ಅದನ್ನು ಐಮೂಲೆ ಅಂತ ಹೇಳ್ತಾರೆ. ಸೊ ಆ ಕಾರಣಗಳನ್ನು ಇಟ್ಕೊಂಡು ಅಲ್ಲಿ ಬರುವಂತಹ ಪರಿಣಾಮಗಳ ಆಧಾರದ ಮೇಲೆ ಆ ನಿವೇಶನಗಳನ್ನು ಸೃಷ್ಟಿ ಮಾಡಬೇಕಾಗತ್ತೆ. ಇದು ಇದೇ ರೀತಿ ಬರಬೇಕು ಅನ್ನುವಂಥ ಕಾನ್ಸೆಪ್ಟು ಅಲ್ಲ, ಈ ರೀತಿ ಸಹ ಬರ್ಬೋದು ನಿಮ್ಮ ನಿವೇಶನದಲ್ಲಿ. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಈ ರೀತಿ ಬಂದಾವಾಗಲೂ ಸಹಿತ ಇದು ಐಮೂಲೆ ಅಂತಲೇ ಆಗುತ್ತೆ. ಐಮೂಲೆ ಅಂದ ತಕ್ಷಣ ಐದು ಮೂಲೆ ಅಂತ ಅರ್ಥ ಅಲ್ಲ, ಈ ಭಾಗ ತುಂಡಾಗಿದೆ, ಹಾಗಾಗಿ ಇದು ಐದು ಅಂತ ಲೆಕ್ಕ ಬರುತ್ತೆ. ಆ ಕಾರಣಕ್ಕಿದು ಐಮೂಲೆ ನಿವೇಶನ ಅಂತ ಮಾತಾಡಬೇಕಾಗುತ್ತೆ. ಇದೇ ಕಾನ್ಸೆಪ್ಟ್ನಲ್ಲಿ ನೀವು ಮನೆಯೊಳಗೆ ಮಾಡಿಕೊಂಡಾವಾಗಲೂ ಸಹಿತ ಇದಕ್ಕಿಂತಲೂ ಹೆಚ್ಚು ಪರಿಣಾಮ ಆಗುತ್ತೆ ತಮಗೆ. ಮನೆ ಒಳಗೆ ತಾವು ಒಂದು ಹಾಲನ್ನು ಮಾಡ್ಕೊಳ್ತೀರಿ ಹೀಗೆ.
ಇದು ಹಾಲ್ ಇದೆ, ಆಯಿತಾ? ಈ ಭಾಗಕ್ಕೆ ತಾವು ಡೋರನ್ನು ಇಟ್ಕೊಂಡ್ಬಿಡ್ತೀರಿ. ಸೊ ಹಾಗಿದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು ಅಂತ ಲೆಕ್ಕ ಇಟ್ಕೊಳ್ಳೋಕ್ಕಾಗುತ್ತಾ? ಈ ಓಪನ್ ಬಿಟ್ಟಿರೋದು ಇದೊಂದೇ ಮೂಲೆ, ಇದೊಂದು ಮೂಲೆ ಅಂತ ಲೆಕ್ಕ ಇಟ್ಕೊಳ್ಳೋಕ್ಕಾಗುತ್ತಾ? ಆಗಲ್ಲ. ಇದು ಓಪನ್ ಇರುವಂಥ ಡೋರ್ ಅಷ್ಟೇ ಇಲ್ಲಿ, ಅಥವಾ ಆರ್ಚ್. ಹಾಗಾಗಿ ಐಮೂಲೆ ಅಂದರೆ ಅರ್ಥ ಆದಲ್ಲ, ತುಂಡಾಗಿರುವಂಥ ಜಾಗೆ. ಇದು ತುಂಡಲ್ಲ, ಇಲ್ಲಿಂದ ಇಲ್ಲಿಗೆ ಹೋಗೋದಕ್ಕೆ ನಿಮ್ಗೆ ಅವಕಾಶಗಳಿದೆ. ಈಗ ಮುಂಚೆ ನಾನು ತೋರಿಸಿದ ನಿವೇಶನದಲ್ಲಿ ಆ ಭಾಗದಿಂದ ನೀವು ಪಕ್ಕದ ಸೈಟಿಗೆ ಹೋಗೋದಕ್ಕಾಗಲಿ ಬೇರೆದಕ್ಕೆ ಅವಕಾಶಗಳಿರಲ್ಲ. ಯಾವುದಕ್ಕೆ ಅವಕಾಶಗಳಿರಲ್ಲ, ಅದು ತುಂಡಾಗಿದ್ದು ಅಂತ ಹೇಳಬೇಕಾಗುತ್ತೆ. ಆ ತುಂಡಾಗೋ ಜಾಗೆಯಲ್ಲಿ ಉತ್ಪತ್ತಿ ಆಗುವಂಥ ಎರಡು ಮೂಲೆಗಳು ಸಾಮಾನ್ಯವಾಗಿ ಇರುವಂಥ ನಿವೇಶನಕ್ಕೆ ಅದು ಸೇರ್ತಾ ಹೋಗುತ್ತೆ. ಆ ಕಾರಣಕ್ಕೆ ಅದು ಐಮೂಲೆಯನ್ನು ಸೃಷ್ಟಿ ಮಾಡಿಕೊಳ್ಳುತ್ತೆ. ಹಾಗೆ ಈ ಐಮೂಲೆ ಅನ್ನೋದು ಕೆಟ್ಟದ್ದ ಒಳ್ಳೆಯದ, ಅದು ಸಹಿತ ತುಂಬ ಮುಖ್ಯ ಆಗಿರುತ್ತೆ. ಈಶಾನ್ಯದಲ್ಲಿ ಕಟ್ಟದಾವಾಗ ಹೆಚ್ಚು ಪರಿಣಾಮವನ್ನು ಕೊಡುತ್ತೆ. ಈಶಾನ್ಯ ಐಬಾದವಾಗ ಹೆಚ್ಚು ದುಷ್ಪರಿಣಾಮಗಳೇ ಜಾಸ್ತಿ ಇರುತ್ತೆ. ಇನ್ನು ಆಗ್ನೇಯದಲ್ಲಾದವಾಗ, ನೈಋತ್ಯದಲ್ಲಾದವಾಗ, ವಾಯವ್ಯದಲ್ಲಾದವಾಗ ಆ ತೀವ್ರತೆ ಅಷ್ಟಿರಲ್ಲ. ಈಶಾನ್ಯದ ಮೂಲೆ ನಿವೇಶನದ ಐಬಾಗೋದು ಹಣಕಾಸು, ಆರೋಗ್ಯ ಎಲ್ಲ ರೀತಿಯಲ್ಲೂ ತೊಂದರೆಯನ್ನು ಕೊಟ್ಟರೆ, ವಾಯವ್ಯ, ಆಗ್ನೇಯ, ನೈಋತ್ಯದ ಐಬುಗಳು ಅಷ್ಟು ಸಮಸ್ಯೆಗಳನ್ನು ಕೊಡಲ್ಲ. ಹಾಗೆಂದ ಮಾತ್ರಕ್ಕೆ ಅದು ಸರಿ, ಅದರಿಂದ ಯಾವುದೇ ರೀತಿಯಂಥ ಯಾವುದೇ ರೀತಿಯಾದಂತಹ ತೊಂದರೆಗಳಿರೋದಿಲ್ಲ ಅಂತನೂ ಅರ್ಥ ಅಲ್ಲ. ಅದರಲ್ಲೂ ಸಮಸ್ಯೆ ಇರುತ್ತೆ, ಇದರಲ್ಲೂ ಸಮಸ್ಯೆ ಇರುತ್ತೆ. ಈಶಾನ್ಯ ಮೂಲವಾಗಿ ಹಣಕಾಸು ಮತ್ತು ಆರೋಗ್ಯಕ್ಕೆ ತೊಂದರೆಯನ್ನು ಕೊಟ್ಟರೆ, ಆಗ್ನೇಯ, ನೈಋತ್ಯ, ವಾಯವ್ಯ ಬೇರೆ ಬೇರೆ ರೀತಿಯ ತೊಂದರೆಗಳನ್ನು ಕೊಡುತ್ತದೆ. ಒಟ್ಟಿನ ರೀತಿಯಲ್ಲಿ ಹೇಳೋದಾದರೆ ಐಮೂಲೆ ಅನ್ನೋದು ಅಷ್ಟು ಸೂಕ್ತ ಅಲ್ವೇ ಅಲ್ಲ. ಇನ್ನು ಸಾಕಷ್ಟು ಜನರಲ್ಲಿ ನಮ್ಮದು ಐಮೂಲೆ ನಿವೇಶನ ಈಶಾನ್ಯ ಬೆಳೆದ್ಬಿಟ್ಟಿದೆ ಅಂತ ಹೇಳ್ತಾರೆ. ಈಶಾನ್ಯ ಬೆಳೆದಿರೋದಕ್ಕೂ ಐಮೂಲೆಗೂ ಸಂಬಂಧ ಇಲ್ಲ. ಐಮೂಲೆ ಅಂತ ಆದವಾಗ ಅದು ಬೆಳೆದಿರೋ ಜಾಗೆ ಅಂತ ಸೂಚನೆ ಮಾಡೋದಿಲ್ಲ, ಅದು ತುಂಡೇ ಆಗಿರುತ್ತೆ, ಐಬಾಗಿರುತ್ತೆ. ಈಶಾನ್ಯ ಮೂಲೆ ಅಥವಾ ವಾಯವ್ಯ ಮೂಲೆ ಅಥವಾ ಆಗ್ನೇಯ ಮೂಲೆ ಅಥವಾ ನೈಋತ್ಯ ಮೂಲೆ ಬೆಳೆದಿರೋದಕ್ಕೂ ಐಮೂಲೆಗೂ ಸಂಬಂಧ ಇಲ್ಲ.
ಅದರ ಪರಿಣಾಮಗಳೇ ಬೇರೆ, ಇದರ ಪರಿಣಾಮಗಳೇ ಬೇರೆ. ಹಾಗಾಗಿ ಇದರ ಬಗ್ಗೆ ಹೆಚ್ಚಿನ ತಿಳುವಳಿಕೆ ಬೇಕು ಅಂದಲ್ಲಿ ವಾಸ್ತು ತಜ್ಞರನ್ನು ಸಂಪರ್ಕಿಸಿ. ಅದು ಯಾವ ರೀತಿಯ ಪರಿಣಾಮವನ್ನು ಕೊಡುತ್ತೆ ಅನ್ನುವುದನ್ನು ಅರ್ಥ ಮಾಡಿಕೊಳ್ಳಿ, ನಂತರ ತೀರ್ಮಾನಕ್ಕೆ ಬನ್ನಿ. ಯಾವಾಗಲೂ ವಾಸ್ತುವಿನ ಪರಿಹಾರಗಳು ಒಂದೇ ಒಂದು ಭೇಟಿಯಲ್ಲಿ ಒಂದು ಸಾರಿ ಫೋನ್ ಮಾಡಿ ಕೇಳಿದರೆ ಪರಿಹಾರ ಆಗಿ ಹೋಗುತ್ತೆ ಅನ್ನುವ ಕಲ್ಪನೆಗಳನ್ನು ಬಿಡಿ. ಯಾವ ರೀತಿ ತಾವು ಆರೋಗ್ಯ ಸರಿಯಾಗುವವರೆಗೂ ಡಾಕ್ಟರ್ನ ಸಂಪರ್ಕಿಸ್ತಾ ಇರ್ತೀರಿ ಅಲ್ವಾ, ಹಾಗೆಯೇ ವಾಸ್ತುನೂ ಸಹಿತ ನಿಮ್ಮ ಸಮಸ್ಯೆ ಪರಿಹಾರ ಆಗುವವರೆಗೂ ಮೇಲಿಂದ ಮೇಲೆ ಸಂಪರ್ಕಿಸಿ ನಿಮ್ಮ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಬೇಕು. ಆಗ ಮಾತ್ರ ನಿಮಗೆ ವಾಸ್ತುವಿನ ಮಹತ್ವ, ವಾಸ್ತುವಿನ ತಾಕತ್ತು ಏನು ಅಂತ ಅರ್ಥ ಆಗುತ್ತೆ. ನಮಸ್ಕಾರ.